ಇವತ್ತು ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಒಂದು ಪ್ರಗತಿ ಪರಿಶೀಲನಾ ಸಭೆಯನ್ನು ನಮ್ಮ ಜಿಲ್ಲಾಧಿಕಾರಿಗಳು, ಸಿ ಇ ಒ ಅವರು, ನಗರ ಪಾಲಿಕೆ ಆಯುಕ್ತರು ಈ ಮೈಸೂರು ನಗರಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ನಾಲ್ಕು ಪಟ್ಟಣ ಪಂಚಾಯಿತಿಗಳು, ಒಂದು ನಗರಸಭೆ ಸೇರಿದಂತೆ ಹದಿನೆಂಟು ಗ್ರಾಮ ಪಂಚಾಯಿತಿಗಳು ಕೂಡ ಮೈಸೂರು ನಗರ ಪಾಲಿಕೆಯ ಐದು ವಾರ್ಡ್ಗಳ ಸಮೇತವಾಗಿ ಇದು ಒಂದು ದೊಡ್ಡ ಕ್ಷೇತ್ರ, ಸಮಸ್ಯೆಗಳ ಆಗರ. ಅದಕ್ಕೋಸ್ಕರನೇ ಇವತ್ತು ಜಿಲ್ಲಾಧಿಕಾರಿಗಳು ಖುದ್ದಾಗಿ ಪ್ರಗತಿ ಪರಿಶೀಲನೆಯನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಇವತ್ತು ಸಭೆಯನ್ನು ಕರೆದಿದ್ದಾರೆ. ಶಾಸಕನಾಗಿ ನಾನು ಭಾಗವಹಿಸ್ತಾ ಇದ್ದೇನೆ. ಇವತ್ತು ಕೆಳಹಂತದ ಅಧಿಕಾರಿಗಳು ಪಟ್ಟಣ ಪಂಚಾಯಿತಿಯಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಒಂದು ಸಾವಿರ ಬಡಾವಣೆಗಳು ಸ್ಥಳೀಯ ಸಂಸ್ಥೆಗಳಿಗೆ ಪಟ್ಟಣ ಪಂಚಾಯಿತಿ, ನಗರಸಭೆ, ನಗರ ಪಾಲಿಕೆ, ಗ್ರಾಮ ಪಂಚಾಯಿತಿಗಳಿಗೆ ಒಂದೇ ಬಾರಿಗೆ ಏನು ವರ್ಗಾವಣೆಗೊಂಡಿದ್ದಾವೆ, ಆ ಪಟ್ಟಣ ಪಂಚಾಯಿತಿಗಳಲ್ಲಿ, ನಗರಸಭೆಯಲ್ಲಿ, ಗ್ರಾಮ ಪಂಚಾಯಿತಿಗಳಲ್ಲಿ ಖಾತೆ ಆಗ್ತಾ ಇಲ್ಲ ಅಂಥೇಳಿ ನೂಕು ನುಗ್ಗಲಾಗ್ತಾ ಇದೆ. ಅಲ್ಲಿ ಹೆಚ್ಚು ಭ್ರಷ್ಟಾಚಾರ ನಡೀತಾ ಇದೆ ಅಂಥೇಳಿ ಲೋಕಾಯುಕ್ತರು ಕೂಡ ಈಗಾಗಲೇ ಎಲ್ಲ ಪಟ್ಟಣ ಪಂಚಾಯಿತಿಗಳಲ್ಲಿ ರೈಡ್ ಮಾಡಿದ್ದಾರೆ. ಇದಕ್ಕೋಸ್ಕರ ವಿಶೇಷವಾದಂಥ ಈ ಪ್ರಗತಿ ಪರಿಶೀಲನಾ ಸಭೆಯನ್ನು ಇವತ್ತೇನು ಕರೆದಿದ್ದಾರೆ, ಈ ಸಭೆಯಲ್ಲಿ ಏನು ಅಧಿಕಾರಿಗಳಿದ್ದಾರೆ, ಕಾರ್ಯಾಂಗ ಅವ್ರನ್ನೆಲ್ಲ ಚುರುಕು ಮುಟ್ಟಿಸ್ತಕ್ಕಂಥದ್ದು, ಜನರ ಕೆಲಸವನ್ನು ಮಾಡುವ ಮೂಲಕ ಸರ್ಕಾರಕ್ಕೂ ಕೂಡ ಒಂದು ಒಳ್ಳೆಯ ಹೆಸರು ಬರಬೇಕು, ಪ್ರಾಧಿಕಾರಗಳು ಸಂಸ್ಥೆಗಳಿಗೂ ಒಳ್ಳೆಯ ಹೆಸರು ಬರಬೇಕು, ಅಧಿಕಾರಿಗಳಿಗೆ, ಶಾಸಕರಿಗೆ ಎಲ್ಲರೂ ಕೂಡ ಒಳ್ಳೆಯ ಹೆಸರು ಬರಬೇಕು. ಜನ ಜನರ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥದ್ದು, ಕುಡಿಯೋ ನೀರು, ಯು ಜಿ ಡಿ, ಪಾರ್ಕು, ರಸ್ತೆ, ಖಾತೆಗಳಾಗ್ತಕ್ಕಂಥದ್ದು, ಇವೆಲ್ಲವನ್ನು ಕೂಡ ಎಂಕ್ರ ರಾಜಕಾಲುವೆಗಳು ಇವೆಲ್ಲವೂ ಕೂಡ ತೆರವುಗೊಳಿಸ್ತಕ್ಕಂಥದ್ದು, ಕೆರೆಗಳ ಅಭಿವೃದ್ಧಿಪಡಿಸ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಮಾಡೋ ಉದ್ದೇಶದಿಂದ ಇವತ್ತಿನ ಸಭೆ ನಡೀತಾ ಇದೆ. ಸಭೆಗೆ ತಾವುಗಳು ಕೂಡ ಬನ್ನಿ.
ಸರ್, ಈಗ ಇವತ್ತು ಲಕ್ಷ್ಮಣ್ ಅವರು ಹೇಳಿದ್ದಾರೆ ಸರ್, ಲೋಕಸಭೆ ಚುನಾವಣೆಯಲ್ಲಿ ನಾನು ಒಂದೂವರೆ ಲಕ್ಷದಷ್ಟು ಮತವನ್ನ ಬಿಜೆ ಅಂದ್ರೆ ಕಳ್ತನ ಆಗಿದೆ, ಕದ್ದಿ ಡಿಗಿಂಗ್ ಮಾಡಿದ್ದಾರೆ ಅಂತ ಹೇಳಿ ನಾಲ್ಕು ಕ್ಷೇತ್ರಗಳಲ್ಲಿ.
ಈಗ ಚುನಾವಣಾ ಆಯೋಗ ನಾವು ಯಾವುದೇ ತಪ್ಪು ಮಾಡಿಲ್ಲ ಅಂತಕ್ಕಂಥದ್ದನ್ನು ಅವ್ರು ಹೇಳಿದ್ದಾರೆ. ರಾಹುಲ್ ಗಾಂಧಿಯವರು ಪದೇ ಪದೇ ಹೇಳ್ತಾ ಇದ್ದಾರೆ ಮತ ಕದ್ದಿದ್ದಾರೆ ಅಂತೇಳಿ. ಅವರು ಪ್ರತಿಭಟನೆ ಮಾಡ್ತೀವಿ ಅಂತಲೂ ಕೂಡ, ಅದು ವರಮಹಾಲಕ್ಷ್ಮಿ ಹಬ್ಬದ ದಿವಸನೇ ಪ್ರತಿಭಟನೆ ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಅದೆಲ್ಲವೂ ಕೂಡ ತೀರ್ಮಾನ ಆಗುತ್ತೆ. ಅವರು ಹೇಳ್ತಾ ಇರ್ತಕ್ಕಂಥದ್ದು ಸರಿ ಇದ್ದರೆ, ಚುನಾವಣಾ ಆಯೋಗ ಮಾಡೋ ತಪ್ಪಿದರೆ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಆಗಬೇಕು.
ಅಲ್ಲ, ತಮ್ಗನ್ಸುತ್ತ ಈ ರೀತಿ ಅಕ್ರಮ ಆಗಿದೆ, ಈ ರೀತಿ ಅಕ್ರಮಗಳಾಗಿದೆ ಅಂತ ಅನ್ಸುತ್ತ ತಮ್ಗೆ?
ಮೈಸೂರಿನಲ್ಲೂ ಆಗಿದೆ ಅಂತ?
ನನಗೆ ವೈಯಕ್ತಿಕವಾಗಿ ಅದನ್ನು ಪ ನಾನು ಯಾವತ್ತೂ ಕೂಡ ಅದನ್ನು ಪರಿಶೀಲನೆ ಮಾಡಿಲ್ಲ. ನನ್ನ ಕ್ಷೇತ್ರದಲ್ಲೇ ನಾನು ಯಾವತ್ತೂ ಕೂಡ ಯಾವ ಊರಲ್ಲಿ ಎಷ್ಟು ಮತ ಹಾಕಿದ್ದಾರೆ ಅಂತಕ್ಕಂಥ ನೋಡ್ತಕ್ಕಂಥ ಪದ್ಧತಿನೇ ನಾನು ಇಟ್ಕೊಂಡಿಲ್ಲ. ಹಾಗಾಗಿ ಅದರ ಬಗ್ಗೆ ಅರಿವಿಲ್ಲ.
ಅಲ್ಲ, ಚುನಾವಣಾ ಅಕ್ರಮದ ಬಗ್ಗೆ ಮಾತನಾಡ್ತಾ ಇದಾರೆ ಅವರು. ಮೈಸೂರು ಲೋಕಸಭಾದಲ್ಲೂ ಸಹ ಅಕ್ರಮ ಆಗಿದೆ ಅಂತ.
ಅದನ್ನೇ ನಾನು ಹೇಳ್ತಾ ಇರ್ತಕ್ಕಂಥದ್ದು. ಆ ಥರದ್ದನ್ನು ನಾನು ನೋಡಿಲ್ಲ.
ನಿಮಗೆ ನಂಬಿಕೆ ಇದೆ ಚುನಾವಣಾ ವ್ಯವಸ್ಥೆ ಮೇಲೆ?
ಹಾಂ,
ಚುನಾವಣಾ ವ್ಯವಸ್ಥೆ ಮೇಲೆ ನೀವು ನಂಬಿಕೆ ಇಟ್ಟಿದ್ದೀರಾ?
ಚುನಾವಣಾ ವ್ಯವಸ್ಥೆ ಮೇಲೆ ಎಲ್ಲರೂ ನಂಬಿಕೆ ಇಟ್ಟೇ ನಡೆದಿರ್ತಕ್ಕಂಥ ಚುನಾವಣೆಗಳು. ಆದರೆ ಈಗ ಅದು ಗೊತ್ತಾಗ್ತಾ ಇದೆ ಅಂತಕ್ಕಂಥ ಒಂದು ಹೊಸ ವಿಚಾರವನ್ನು ಕಾಂಗ್ರೆಸ್ ಪಕ್ಷ ಎತ್ತು ರಾಹುಲ್ ಗಾಂಧಿಯವ್ರ ನೇತೃತ್ವದಲ್ಲಿ ಹೋರಾಟ ಮಾಡ್ತಿದ್ದಾರೆ. ಅದು ತಪ್ಪು ಸುಳ್ಳು ಅಂತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ.
ಈ ಗೆದ್ದಾಗ ಇಡಲ್ಲ, ಸೋತಾಗ ಮಾತ್ರ ಈ ವಿಚಾರಗಳ ಮುಂದಿಡ್ತಾರೆ ಅಂತ.
ಅದು ಗೊತ್ತಿಲ್ಲ, ಈಗ ನಡೀತಾ ಇರ್ತಕ್ಕಂಥದ್ದು ಹೇಳಿದ್ದೀನಿ.
ಸರ್, ಈಗ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಅಪರಾಧಿ ಶಿಕ್ಷೆ ಇದಾಗಿದೆ, ಹದಿನಾಲ್ಕು ಅದೇ ಜೀವಾವಧಿ ಶಿಕ್ಷೆ ಘೋಷಣೆ ಆಗಿದೆ ಸರ್ ಈಗ ಪ್ರಜ್ವಲ್ ರೇವಣ್ಣ ಅವ್ರಿಗೆ.
ನೋಡಪ್ಪ, ಪತ್ರಿಕಾ ರಂಗ, ಶಾಸಕಾಂಗ, ನ್ಯಾಯಾಂಗ ಇವ್ಯಾವುದೇ ಹಂತದಲ್ಲಿ ತಪ್ಪಾದಾಗ ಸರಿಪಡಿಸ್ತಕ್ಕಂಥದ್ದು, ಶಿಕ್ಷೆ ಕೊಡ್ತಕ್ಕಂಥದ್ದು ಎಲ್ಲವೂ ಕೂಡ ನ್ಯಾಯಾಂಗ, ಎಲ್ಲರ ಮೇಲಿರ್ತಕ್ಕಂಥದ್ದು. ನ್ಯಾಯಾಂಗವನ್ನು ಒಂದು ದೇವರ ತೀರ್ಪು ಅಂತಕ್ಕಂಥ ಭಾವನೆ ಜನರಲ್ಲಿ ಇವತ್ತು ಕೂಡ ಉಳಿದಿದೆ. ನ್ಯಾಯಾಂಗ ಜನತಾ ನ್ಯಾಯಾಲಯ ಒಂದು ತೀರ್ಪನ್ನು ಕೊಟ್ಟಿದೆ. ಅದರ ಜೊತೆಯಲ್ಲೇ ಅವರು ಮೇಲ್ ಪ್ರಾಧಿಕಾರಕ್ಕೆ ಹೋಗಲಿಕ್ಕೂ ಕೂಡ, ಮೇಲಿನ ನ್ಯಾಯಾಲಯಕ್ಕೆ ಅಪೀಲ್ ಆಗಿ ಮಾಡಲಿಕ್ಕೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ನ್ಯಾಯಾಧೀಶರ ತೀರ್ಪನ್ನು ಪರಾಮರ್ಶೆ ಮಾಡ್ತಕ್ಕಂಥ ಶಕ್ತಿ ನಮಗಿಲ್ಲ. ಅದೆಲ್ಲವೂ ಕೂಡ ನ್ಯಾಯಾಲಯವೇ ತೀರ್ಪನ್ನು ಕೊಡಬೇಕು. ಕೆಳ ನ್ಯಾಯಾಲಯ ಮೇಲೆ ನ್ಯಾಯಾಲಯಕ್ಕೆ ಅಪೀಲ್ ಹೋಗ್ತಕ್ಕಂಥದ್ದಕ್ಕೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ. ಕಾದು ನೋಡೋಣ.
ಅಲ್ಲ, ಪಾರ್ಟಿಗೆ ಇದು ಇರ್ಸು ಆಗ್ಲಿಲ್ವಾ ಅಂತ?
ಈ ಒಂದು ಪ್ರಕರಣದಿಂದ ಪಕ್ಷಕ್ಕೆ?
ಅದು ಇವತ್ತಿನ ಸಬ್ಜೆಕ್ಟಲ್ಲ. ನಾನೇ ಕೋರ್ ಕಮಿಟಿ ಅಧ್ಯಕ್ಷ ಆಗಿದ್ದಂಥ ಸಂದರ್ಭದಲ್ಲೂ ಕೂಡ ಅವತ್ತೇ ಪ್ರತಿಕ್ರಿಯೆ ನಾನೇ ವ್ಯಕ್ತಪಡಿಸಿದ್ದೀನಿ. ನಾಯಕರಾಗಿಂತ ಕುಮಾರಸ್ವಾಮಿಯವರು ಕೂಡ ಹೇಳಿದ್ದಾರೆ, ಪಕ್ಷಕ್ಕೆ ಧಕ್ಕೆ ಆಗಲಿಕ್ಕೆ ಇದು ಹೊಸ ವಿಚಾರ ಅಲ್ಲ, ಇದು ಹಳೆಯ ವಿಚಾರ. ನ್ಯಾಯಾಲಯದ ತೀರ್ಪು ಬಂದಿದೆ ಅಷ್ಟೆ.
ಸರ್, ಈಗ ಮೈತ್ರಿ ಧರ್ಮ ದೋಸ್ತಿಗಳ ಇದು ಹೇಗೆ ನಡೀತಾ ಇದೆ ಅಂತ ಮೈಸೂರು ಜಿಲ್ಲೆಯಲ್ಲಿ ಕೆಲಸ ಕಾರ್ಯಗಳು, ಪಕ್ಷ ಸಂಘಟನೆ ಎಲ್ಲ ಹೆಂಗ್ ನಡೀತಾ ಇದೆ ಅಂತ ದೋಸ್ತಿಗಳದು?
ಅಲ್ಲಪ್ಪ, ಈಗ ಭಾರತೀಯ ಜನತಾ ಪಕ್ಷ ಅವ್ರ ಪಕ್ಷದ ಸಂಘಟನೆ ಮಾಡ್ತಾ ಇದ್ದಾರೆ, ಜೆ ಡಿ ಎಸ್ ಪಕ್ಷದ ಸಂಘಟನೆಯನ್ನು ನಿಖಿಲ್ ಅವರು ಮಾಡ್ತಾ ಇದ್ದಾರೆ, ಭಾರತೀಯ ಜನತಾ ಪಕ್ಷದ ಸಂಘಟನೆಯನ್ನು ಅವರು ನಾಯಕರು ವಿಜೇಂದ್ರ ಅವರು ಅವ್ರ ನೇತೃತ್ವದಲ್ಲಿ ನಡೀತಾ ಇದೆ, ಜೆ ಡಿ ಎಸ್ ಪಕ್ಷದ ಸಂಘಟನೆ ನಿಖಿಲ್ ಅವ್ರ ನೇತೃತ್ವದಲ್ಲಿ ನಡೀತಾ ಇದೆ.
ಅಲ್ಲ, ಒಂದಾಗೋಗುವಂಥದ್ದು ಯಾವಾಗ ಅಂತ ಜೆಲ್ಲಾಗಿ
ಚುನಾವಣೆ ಬಂದಾಗ ಕೂತ್ಕೊಳ್ತಾರೆ, ತೀರ್ಮಾನ ಮಾಡ್ತಾರೆ, ಒಂದಾಗ್ತಾರೆ.
ಮಿಕ್ಕಿದ ಸಮಯದಲ್ಲಿ
ಮಿಕ್ಕಿದ ಸಮಯ ಅವ್ರ ಪಕ್ಷ ಅವ್ರು ಕಟ್ಟಬೇಕು, ಇವ್ರ ಪಕ್ಷ ಇವ್ರು ಕಟ್ಟಬೇಕಲ್ಲ.
ಅಲ್ಲ, ನೀವು ಸ್ವಲ್ಪ ಯಾಕೋ
ಆ ಪಕ್ಷ ನಂಬಿರ್ತಕ್ಕಂಥವ್ರು, ಜನತಾದಳ ನಂಬಿರ್ತಕ್ಕಂಥದ್ದೇ ಬೇರೆ ಜನ ಇದ್ದಾರೆ, ಭಾರತೀಯ ಜನತಾ ಪಕ್ಷದ್ದೇ ಬೇರೆ ಜನರಿದ್ದಾರೆ. ಅವ್ರ ಪಕ್ಷವನ್ನು ಸಂಘಟನೆ ಮಾಡ್ತಾರೆ. ಒಟ್ಟಾದಾಗ ಪಾರ್ಲಿಮೆಂಟಲ್ಲಿ ಒಟ್ಟಿಗೆ ಜೊತೆಲಿ ಮಾಡಿ ಗೆಲ್ಲಿಸ್ಲಿಲ್ವೇ, ಆ ರೀತಿ ಮಾಡ್ತಾರೆ.
ಚುನಾವಣಾ ಮೈತ್ರಿ ಅದೇ ಒಂದಾಗುವಂಥದ್ದು ಯಾವ್ದು ಇಲ್ವಾ ಅಂತ, ಒಂದಾಗಿ ಮಾಡುವಂಥದ್ದು, ಒಂದಾಗಿ ಹೋಗುವಂಥದ್ದು
ಒಂದಾಗೆ ಮಾಡಿದಾರಲ್ಲ ಇದುವರೆಗೂ.
ಅಲ್ಲ, ನೀವು ಸೈಲೆಂಟ್
ಚುನಾವಣೆ ಚುನಾವಣೆ ತರವಾಗಿ
ಲೋಕಸಭಾ ಚುನಾವಣೆಯನ್ನು ಒಂದಾಗೆ ಮಾಡಿದ್ದಾರೆ.
ಚುನಾವಣೆ ಬಿಟ್ಟು ಬೇರೆ ಸಂಘಟನೆಗಳು
ಯಾವತ್ತು ಯಾವುದೇ ಪಕ್ಷಗಳು ಕೂಡ ಒಂದಾಗಿ ಮಾಡಲ್ಲ, ಅವರವ್ರ ಪಕ್ಷದ ಅವರವ್ರ ಕಾರ್ಯಕರ್ತರನ್ನ ಅವರೇ ಸಂಘಟನೆ ಮಾಡ್ತಕ್ಕಂಥದ್ದು.
ಅಲ್ಲ, ನೀವು ಸೈಡ್ ಲೈನ್ ಆದ್ರೆ ಆದ್ರೆ ಸೈಡ್ ಲೈನ್ ಆದ್ರೆ ಸೈಲೆಂಟ್ ಆಗ್ತಿದ್ರ ಪಾರ್ಟಿಲಿ ಯಾವ್ದು ಚಟುವಟಿಕೆ ಭಾಗಿಯಾಗ್ತಲ್ಲ.
ನಾನು ಯಾವತ್ತೂ ಭಾಳ ಜನ ಮಾತಾಡ್ತಾರೆ, ಈ ಪಕ್ಷ ಕಟ್ತಕ್ಕಂಥದ್ದು ಮೊದಲಿನಿಂದಲೂ ಕೂಡ ಎಚ್ ಡಿ ದೇವೇಗೌಡರು ಗೊತ್ತು, ಸಿದ್ದರಾಮಯ್ಯನವರು ಗೊತ್ತು, ಜಿ ಟಿ ದೇವೇಗೌಡ ಕೆಳ ಹಂತದಿಂದ ಯಾವ ರೀತಿ ಪಕ್ಷ ಕಟ್ಟಿದ್ದಾನೆ ಅಂತಕ್ಕಂಥದ್ದು. ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಿದ್ನಲ್ಲ ಈಗಾಗಲೇ, ಚಾಮುಂಡೇಶ್ವರಿ ಕ್ಷೇತ್ರದ ಸಮಸ್ಯೆಗಳ ಅಗಾಧವಾದಂಥ ಸಮಸ್ಯೆಗಳು ನಾನು ಬೇರೆ ಕಡೆ ಎಲ್ಲೂ ಹೋಗದೇ ಇದ್ದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಮ್ಮ ಜನರು ದಿನನಿತ್ಯ ನೀರಿಲ್ಲ, ಲೈಟ್ ಇಲ್ಲ, ಯು ಜಿ ಡಿ ಇಲ್ಲ, ಪಾರ್ಕ್ ಇಲ್ಲ, ಈ ಸಮಸ್ಯೆಗಳು ಜಾಸ್ತಿ ಆಗಿರೋದ್ರಿಂದ ತಟಸ್ಥವಾಗಿ ಕ್ಷೇತ್ರಕ್ಕೆ ಮಾತ್ರ ಸೀಮಿತ ಆಗಿದೆ.
ಅಲ್ಲ, ಜಿ ಟಿ ಅವ್ರನ್ನ ಬಳಸ್ಕೋತಾ ಇಲ್ವಾ ಅಂತೇಳಿ ಜೆ ಡಿ ಎಸ್ ಮುಖಂಡರುಗಳು ಜಿ ಟಿ ಅವ್ರನ್ನ ಸಂಘಟನೆಗೆ ಬಳಸ್ಕೋತಾ ಇಲ್ವಾ ಅಂತ, ವ್ಯರ್ಥ ಮಾಡ್ತಾ ಇದಾರ ಅಂತ, ಅಣೆಕಟ್ಟು ಸರಿ ಕಟ್ತಾ ಇಲ್ವಾ ಅಂತ
ಯಾವತ್ತೂ ಕೂಡ ಯಾವತ್ತೂ ಕೂಡ ಜಿ ಟಿ ದೇವೇಗೌಡನ ಬಳಕೆ ಮಾಡ್ಕೊಂಡಿರ್ತಕ್ಕಂಥದ್ದು ಚುನಾವಣೆ ಸಂದರ್ಭದಲ್ಲೇ.
ಮಿಕ್ಕಿ ಸಂದರ್ಭದಲ್ಲಿ.
ಸರ್, ಇದು ಕನ್ನಂಬಾಡಿ ಕಟ್ಟೆಗೆ ಅಡಿಗಲ್ಲು ಹಾಕಿದ್ದು ಟಿಪ್ಪು ಸುಲ್ತಾನ್ ಅಂತ ಸಚಿವ ಮಾಧವ.
ಕನ್ನಂಬಾಡಿ ಮಹಾದೇವಪ್ಪ ಅವರ ಹೇಳಿಕೆ ಬಹಳಷ್ಟು ಚರ್ಚೆ ಆಗ್ತಾ ಇದೆ ಸರ್.
ನೋಡಪ್ಪ, ಮಹಾದೇವಪ್ಪನವರು ಒಂದು ಶಿಲಾಶಾಸನ ಇದೆ ಅಂತ ಹೇಳಿದ್ದಾರೆ.
ಅವರು ಅಡಿಗಲ್ಲು ಹಾಕಿದ್ದಾರೆ ಅಂತ ಹೇಳಿದ್ದನ್ನು ನಾನು ನೋಡಿಲ್ಲ. ಅಡಿಗಲ್ಲು ಹಾಕಿ ಪ್ರಾರಂಭ ಮಾಡಿರ್ತಕ್ಕಂಥವ್ರೇ ಮಹಾರಾಜರು ವಿಶ್ವೇಶ್ವರಯ್ಯನವರು ಅನ್ನೋದು ಜಗತ್ತಿಗೆ ಗೊತ್ತಿರ್ತಕ್ಕಂಥ ವಿಚಾರ. ಟಿಪ್ಪು ಸುಲ್ತಾನ್ ಅವರ ಪುರಾತನ ಕಾಲದಲ್ಲಿ ಒಂದು ಶಿಲಾಶಾಸನ ಇದೆ ಅಂತಕ್ಕಂಥದ್ದನ್ನು ಮಹದೇವಪ್ಪನವ್ರು ಹೇಳಿದ್ದಾರೆ. ಓಕೆ.